ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಸಿಂಪಲ್ ಕುಚ್ಚು ತೋರಿಸ್ತಿದ್ದೀನಿ ನೋಡಿ. ಈ ಕುಚ್ಚು ಯಾವ ರೀತಿ ಕಟ್ಟೋದು ಅನ್ನೋದು ಈ ವಿಡಿಯೋ. ಬೇಬಿ ಕುಚ್ಚು ತುಂಬ ಜನ ಕಟ್ಟಿಸ್ಕೊಳ್ತಾರೆ. ಬೇಬಿ ಕುಚ್ಚು ಆದಮೇಲೆ ನೆಕ್ಸ್ಟು ಕೇಳುವಂಥ ಕುಚ್ಚು ಈ ಕುಚ್ಚು. ಬೇಬಿ ಕುಚ್ಚಿಗೆ ಒಂದೊಂದು ಮಣಿ ಹಾಕ್ಬಿಟ್ಟು ಕಟ್ಕೊಡಿ ಅಂತ ಕೇಳ್ತಾರೆ. ನೋಡಿ ಸ್ಯಾರಿ ಯಾವ ರೀತಿ ಕಾಣ್ತಿದೆ. ಕುಚ್ಚೆಲ್ಲ ಕಟ್ಟಿದಾದಮೇಲೆ ಸ್ಯಾರಿ ಈ ರೀತಿ ಕಾಣ್ತಿದೆ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಕುಚ್ಚು ಕಟ್ಟಿಸ್ಕೊಂಡ್ರೆ. ಈ ಕುಚ್ಚು ಯಾವ ರೀತಿ ಕಟ್ಟೋದು ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಕುಚ್ಚು ಕಟ್ಟೋದಕ್ಕೋಸ್ಕರ ಸ್ಯಾರಿಗೆ ಮ್ಯಾಚ್ ಆಗುವಂಥ ಥ್ರೆಡ್ಸನ್ನು ತೊಗೊಳ್ಬೇಕು. 2 ಕಲರು ಅಥವಾ 3 ಕಲರು ನಮ್ಮ ಇಷ್ಟ, ಅದು ಎಷ್ಟು ಕಲರಾದರೂ ತೊಗೊಳ್ಬೋದು. ಸ್ಯಾರಿಯಲ್ಲಿ ಇರೋದಕ್ಕೆ ಸೂಟ್ ಆಗೋ ರೀತಿ ಇರಬೇಕು ಥ್ರೆಡ್ಡು. ಥ್ರೆಡ್ಡನ್ನು 6 ಎಳೆ ಸುತ್ಕೊಳ್ಬೇಕು. ಸ್ಲೇಟ್ ಆದರೂ ಯೂಸ್ ಮಾಡ್ಬೋದು, ಅಥವಾ ದಪ್ಪವಾಗಿ ರಟ್ಟು ಬರುತ್ತಲ್ಲ ಆ ಥರ ರಟ್ಟಿರುವಂಥ ನೋಟ್ಬುಕ್ ಸಹ ಯೂಸ್ ಮಾಡ್ಬೋದು. 6 ಎಳೆ ದಾರನ ನೀಡಲ್ಗೆ ಹಾಕ್ಕೊಳ್ಬೇಕು. ಸ್ವಲ್ಪ ದೊಡ್ಡ ಕಣ್ಣಿರುವಂಥ ನೀಡಲ್ ಬರುತ್ತೆ ಕುಚ್ಚು ಕಟ್ಟೋದಕ್ಕೋಸ್ಕರ, ಆ ರೀತಿ ನೀಡಲ್ನ ಯೂಸ್ ಮಾಡ್ಕೊಳ್ಬೇಕು. ನೀಡಲ್ಗೆ ಹಾಕ್ಕೊಂಡು ನೋಡಿ ನಾನು ತೋರಿಸ್ತಿದ್ದೀನಲ್ಲ ಆ ರೀತಿ ಕರೆಕ್ಟಾಗಿ ಲೆವೆಲಾಗಿ ಇಟ್ಕೊಂಡು ಒಂದು ನಾಟ್ ಹಾಕ್ಕೊಳ್ಬೇಕು. ನಾವು ಎಲ್ಲಿಗೆ ಕುಚ್ಚು ಕಟ್ಟಬೇಕು ಅನ್ನೋದು ಮಾರ್ಕ್ ಸಹ ಮಾಡ್ಕೊಳ್ಬೋದು. ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಮಾರ್ಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಕಣ್ಣಲ್ಲೇ ಅಳತೆ ಗೊತ್ತಾಗುತ್ತೆ ಎಷ್ಟು ದೂರಕ್ಕೆ ನಾವು ಈ ರೀತಿ ನಾಟನ್ನು ಹಾಕ್ಕೊಳ್ತಾ ಹೋಗಬೇಕು ಅನ್ನೋದು. ಅದ್ರ ಪ್ರಕಾರನೇ ನೀಟಾಗಿ 6 ಎಳೆ ದಾರನ ನಾವು ನಾಟ್ ಹಾಕೋ ಅಷ್ಟರಲ್ಲಿ ಅದು 12 ಆಗುತ್ತೆ, ಡಬಲ್ ಆಗುತ್ತೆ, ಅದು ಡಬಲ್ ಲೇಯರ್ ಆಗುತ್ತೆ. ಈ ರೀತಿ ನಾಟ್ ಹಾಕ್ಕೊಂಡಿದ್ದಾದಮೇಲೆ ನೋಡಿ ಮಣಿ ಹಾಕ್ತಾಯಿದ್ದೀನಿ ಈಗ. ಇದು ಒಂದು ಚಿಕ್ಕ ನೀಡಲ್ಗೆ ಒಂದು 2 ಲೇಯರು ದಾರ ತಗೊಂಡು ಫಸ್ಟು ಮಣಿಗಳು ಹಾಕೋದಕ್ಕೋಸ್ಕರ ಒಂದು ಗಂಟನ್ನು ಹಾಕ್ಕೊಂಡು ಇಟ್ಕೊಂಡಿರಬೇಕು. ಈ ನಾವು ನಾಟ್ ಹಾಕಿ ಕಟ್ಟಿರ್ತೀವಲ್ವ ದಾರ, ಆ ದಾರದೊಳಗಡೆಗೆ ಆ ಎರಡೆಳೆ ದಾರನ ಸೇರಿಸ್ಬಿಟ್ಟು ನೋಡಿ ಈ ರೀತಿ ಎಳ್ಕೊಳ್ಬೇಕು. ಮಣಿ ಆವಾಗ ಈಸಿಯಾಗಿ ಬರುತ್ತೆ. ಎರಡೆರಡು ಜೋಡಿಗೆ ಮಣಿ ಹಾಕಿದಾದಮೇಲೆ ಈ ರೀತಿ ಟೈಟಾಗಿ ಒಂದು ನಾಟನ್ನು ಹಾಕ್ಕೊಳ್ಬೇಕು.
ನಾಟ್ ಹಾಕಿದಾದಮೇಲೆ ನೋಡಿ ಈ ರೀತಿ ಕಾಣುತ್ತೆ. ಮತ್ತೇನು ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ಸ್ಲೇಟ್ಗೆ ಸುತ್ಕೊಳ್ಬೇಕು ಅನ್ನೋದು. ಆರೆಳೆ ಸುತ್ತಕೊಂಡ್ರೆ ಸಾಕಾಗುತ್ತೆ. ಇನ್ನೂ ಚಿಕ್ಕ ಮಣಿ ಇದೆ ಅಂತಂದರೆ 5 ಎಳೆ ಸಹ ಸುತ್ಕೊಳ್ಬೋದು. 6ರಿಂದ 7 8 ಎಳೆ ತನಕನೂ ಸುತ್ತಬೋದು. ಆ ಮಣಿ ಸೇರಬೇಕು ಅದರೊಳಗಡೆ. ತುಂಬ ದಾರ ದಪ್ಪ ಆಗಿಬಿಟ್ರೆ ಮಣಿ ಸಹ ಸೇರಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಇದು ನೀಡಲ್ಗೆ ಹಾಕ್ಬೇಕಾದ್ರೆ ನಾವು ಲೆವೆಲಾಗಿ ಹಾಕ್ಕೊಳ್ಬಾರ್ದು. ಮಣಿ ನೋಡಿ, ದೊಡ್ಡ ಮಣಿ ಆದರೂ ಯೂಸ್ ಮಾಡ್ಬೋದು, ಚಿಕ್ಕ ಮಣಿ ಆದರೂ ಯೂಸ್ ಮಾಡ್ಬೋದು. ಈ ಕುಚ್ಚಿಗೆ ನಾನು ಚಿಕ್ಕ ಮಣಿನೇ ಯೂಸ್ ಮಾಡ್ತಾಯಿದ್ದೀನಿ. ಚಿಕ್ಕ ಮಣಿ ಯೂಸ್ ಮಾಡಿದ್ರೆ ನೋಡಿ ಈ ರೀತಿ ಕಾಣ್ತಿದೆ. ಇದು ಆರೆಳೆ ದಾರ ಇದೆಯಲ್ಲ, ಅದು ಸ್ಲೇಟ್ಗೆ ಒಂದು ಅಡ್ಡಡ್ಡ ಸುತ್ತಕೊಂಡ್ರೆ ಸಾಕಾಗುತ್ತೆ ಲೆಂತು. ಉದ್ದುದ್ದ ಸುತ್ತಕೊಂಡ್ರೆ ನಮಗೆ ದಾರ ವೇಸ್ಟ್ ಆಗುತ್ತೆ. ನೋಡಿ, ಇನ್ನೂ ಒಂದು ಸಲ ತೋರಿಸ್ತಿದ್ದೀನಿ ನಾನು ಯಾವ ರೀತಿ ಈಕ್ವಲಾಗಿ ಇಟ್ಕೊಂಡು ನಾಟನ್ನು ಹಾಕ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಸೂಜಿಗೆ ಹಾಕಬೇಕಾದ್ರೆ ನಾವು ಈಕ್ವಲಾಗಿ ಹಾಕಬಾರ್ದು. ಇಲ್ಲಿ ಸ್ಯಾರಿಗೆ ಚುಚ್ಚಿ ತೆಗಿತೀವಲ್ವ, ಆಗ ನಾವು ಈಕ್ವಲ್ ಮಾಡ್ಕೊಳ್ಬೇಕು ದಾರನ. ಈಕ್ವಲ್ ಮಾಡ್ಕೊಂಡಿದ್ದಾದಮೇಲೆ ಒಂದು ನಾಟನ್ನು ಹಾಕ್ಕೊಳ್ಬೇಕು. ಈ ಕುಚ್ಚು ಫುಲ್ಲು not ಹಾಕ್ಕೊಳ್ಳೋದು ಸ್ವಲ್ಪ ಟೈಟಾಗಿ ಹಾಕೊಳ್ಳೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು, ಆಗ ಈಸಿಯಾಗಿ ಬರುತ್ತೆ. ಫಸ್ಟೇ ನಾಟ್ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಮತ್ತು ನಾಟು ಕರೆಕ್ಟಾಗಿ ಟೈಟಾಗಿ ಹಾಕೋಕ್ಕಾಗಲ್ಲ, ಆ ರೀತಿ ಆಗುತ್ತೆ. ಒಂದು 2-3 ಸ್ಯಾರಿ ಕಟ್ಟೋ ಅಷ್ಟರಲ್ಲಿ ಅಭ್ಯಾಸ ಆಗಿಬಿಡುತ್ತೆ. ಈ ರೀತಿ ದಾರಗಳನ್ನು ಕಟ್ಟಿದಾದಮೇಲೆ ಮಣಿಗಳನ್ನು ಸೇರಿಸ್ಕೊಳ್ಬೇಕು. ಮಣಿ ಸೇರ್ಸೋಕ್ಕೆ ಈಸಿ ಇರೋ ದಾರಿ ಅಂದರೆ ಇದೇನೆ. ನಾವು ಸ್ಟಿಚಿಂಗಿಗೆ ಯೂಸ್ ಮಾಡ್ತೀವಲ್ವ ದಾರ, ಆ ದಾರದಲ್ಲಿ ಮಣಿನ ಸೇರಿಸ್ತಿದ್ದೀನಿ. ಚಿಕ್ಕ ನೀಡಲ್ಗೆ ಹಾಕ್ಕೊಂಡು ಆ ದಾರನ ಇದರೊಳಗಡೆಯಿಂದ ತೊಗೊಳ್ಬೇಕು. ನಾವು ನಾಟ್ ಹಾಕಿರ್ತೀವಲ್ವ, ಅದರೊಳಗಡೆಯಿಂದ ತಗೊಂಡು ಮಣಿನ ಸೇರಿಸ್ಬೇಕು. 2 ಮಣಿನ ಸೇರಿಸಿದಾದಮೇಲೆ ಎರಡಕ್ಕೂ ಸೇರಿ ಒಂದು ನಾಟ್ ಹಾಕಬೇಕು. ನೋಡಿ, ಮಣಿ ಯಾವ ರೀತಿ ಹಾಕೋದು ಅನ್ನೋದು ಇನ್ನೊಂದು ಸಲ ತೋರಿಸ್ತಿದ್ದೀನಿ ನೋಡಿ. ಮಣಿ ಎಲ್ಲ ಫಸ್ಟೇ ಒಂದು ದಾರಕ್ಕೆ ಹಾಕಿಟ್ಕೊಂಡ್ರೆ ನಮಗೆ ಇನ್ನೂ ಟೈಮ್ ಸೇವ್ ಆಗುತ್ತೆ.
ಮಣಿ ಹಾಕಿಟ್ಕೊಂಡ್ಬಿಟ್ಟು ಎಲ್ಲದಕ್ಕೂ ಈ ರೀತಿ ಮಣಿ ಹಾಕ್ಕೊಳ್ತಾ ಹೋಗಬೇಕು. ಅಥವಾ ಎರಡೆರಡಕ್ಕೂ ಮಣಿ ಹಾಕ್ಬಿಟ್ಟು ನಾಟ್ ಹಾಕ್ಕೊಳ್ತಾನೂ ಹೋಗ್ಬೋದು. ನೋಡಿ, ನಾನು ಚಿಕ್ಕ ನೀಡಲ್ಗೆ ಎರಡೆಳೆ ದಾರ, ಒಂದೆಳೆನಲ್ಲಿ ದಾರ ಹಾಕ್ಬಿಟ್ಟು ಅದನ್ನು ಗಂಟು ಹಾಕಿದ್ದೀನಿ. ಗಂಟು ಹಾಕ್ಬಿಟ್ಟು ಆ ನೀಡಲ್ಗೆ ಮಣಿಗಳನ್ನು ಸೇರಿಸಿ ಇಟ್ಟಿರೋದು. ನೋಡಿ, ಮಣಿ ಎಲ್ಲ ಹಾಕಿದಾದಮೇಲೆ ಈ ರೀತಿ ಇರುತ್ತೆ ಸ್ಯಾರಿ. ಇದನ್ನು ಈಗ ಜೋಡಿ ಜೋಡಿಯಾಗಿ ನಾಟ್ ಹಾಕ್ತಾ ಹೋಗಬೇಕು. ಫಸ್ಟು ನಾವು ದಾರ ಹಾಕಬೇಕಾದ್ರೆ ಜೋಡಿ ಕರೆಕ್ಟಾಗಿದೆಯಾ ಅಂತ ತಿಳ್ಕೊಂಡೆ ದಾರಗಳನ್ನು ಹಾಕಬೇಕಾಗುತ್ತೆ. ನಾಟೆಲ್ಲ ಹಾಕಿದಾದಮೇಲೆ ನೋಡಿ ಈ ರೀತಿ ಕಾಣುತ್ತೆ. ನೋಡಿ, ಈಸಿ ಮೆಥಡಲ್ಲಿ ಮಣಿ ಸೇರಿಸೋಂಥ ವಿಧಾನ ಇದು. ಇಲ್ಲಿ ದಾರನ ತಗೊಳ್ಬೇಕಾದ್ರೆ ಸ್ವಲ್ಪ ಹತ್ತಿರದಿಂದ ನೋಡಿ ತಗೊಳ್ಬೇಕಾಗುತ್ತೆ. ನಾಟ್ ಹಾಕಿರ್ತೀವಲ್ವ ದಾರ ಮಣಿಗಳಾಕ್ಬಿಟ್ಟು, ಆ ದಾರನ ನೋಡಿಕೊಂಡು ತಗೊಳ್ಬೇಕಾಗುತ್ತೆ. ಆದರೆ ಈಸಿಯಾಗಿ ಬೇಗನೆ ಮಣಿ ಹಾಕ್ಬೋದು. ಈ ರೀತಿ ಐಡಿಯಾ ಮಾಡಿಕೊಂಡ್ರೆ ಈಸಿಯಾಗಿ ಮಣಿ ಹಾಕ್ಬೋದು. ನೋಡಿ, ಈ ರೀತಿ ದಾರಕ್ಕೆ ಮಣಿ ಹಾಕ್ಕೊಂಡಿರೋದು. ಚಿಕ್ಕ ನೀಡಲು ಇಲ್ಲಿ ಚುಚ್ಚಿದ್ದಾನೆ ಇವನು, ಚುಚ್ಚಿದ್ದಾನೆ ನೋಡ್ರಿ, ಎಷ್ಟು ಚುಚ್ಚಿದ್ದಾನೆ ಸೈಡಲ್ಲಿ. ನೋಡಿ, ಚಿಕ್ಕ ನೀಡಲ್ಲು ನಾರ್ಮಲಾಗಿ ಹುಕ್ಸು ಎಮ್ಮಿಂಗು ಮಾಡ್ತೀವಲ್ವ, ಆ ರೀತಿ ನೀಡಲ್ಗೆ ಒಂದೆಳೆ ದಾರ ಹಾಕಿ ನಾಟ್ ಹಾಕಿದ್ದೀನಿ. ಇಲ್ಲಿ ಒಂದೆಳೆ ದಾರ ಇರುತ್ತಲ್ವ, ಅಲ್ಲಿ ನಾಟ್ ಹತ್ರ ಸಪ್ರೇಟ್ ಮಾಡಿಕೊಂಡು ಈ ದಾರನ ಸೇರಿಸ್ಕೊಳ್ಬೇಕು. ಅದು ಸಪ್ರೇಟ್ ಮಾಡ್ಕೊಳ್ಳೋದು ಒಂದು ಸೆಕೆಂಡ್ ಹಂಗೆ ಆಗುತ್ತೆ ಟೈಮು. ಈ ರೀತಿ ಸೇರಿಸ್ಕೊಳ್ತಾ ಹೋಗಬೇಕು ದಾರದೊಳಗಡೆಗೆ. ಸೇರಿಸ್ಕೊಂಡು ಮಣಿನ ಅದಕ್ಕೆ ಬರೋ ರೀತಿ ಮಾಡ್ಕೊಳ್ಬೇಕು. ಇನ್ನು ಹಾಗೇ ಮಣಿ ಹಾಕಬೇಕು ಅಂದರೆ ಇದು 12 ಲೇಯರ್ ಇರುತ್ತಲ್ವ ದಾರ, ತುಂಬಾ ಲೇಟಾಗುತ್ತೆ, ಒಂದೊಂದಕ್ಕೂ ತುಂಬ ಲೇಟಾಗುತ್ತೆ. ನೋಡಿ, ದಾರ ಎಲ್ಲ ಹಾಕಿ ಮಣಿಯೆಲ್ಲ ಹಾಕಿದಾದಮೇಲೆ ಎಲ್ಲದಕ್ಕೂ ನಾಟ್ ಹಾಕಿ ಇನ್ನು ನಾರ್ಮಲಾಗಿ ಬೇಬಿ ಕುಚ್ಚು ಕಟ್ಟೋ ರೀತಿ ಥ್ರೆಡ್ಡನ್ನು ಸುತ್ತಕೊಂಡು ಸ್ಲೇಟ್ಗೆ ಕಟ್ಟಿರುವಂಥ ಕುಚ್ಚು ಇದು. ನಾವು ದಾರ ಕಟ್ಟಿದ್ವಲ್ಲ, ಆ ದಾರನೇ ಕಟ್ ಮಾಡಿಕೊಂಡು ನಾಲ್ಕಕ್ಕೆ ಅದೇ ದಾರ ಯೂಸ್ ಮಾಡಿಕೊಂಡು ಕುಚ್ಚು ಕಟ್ಟಿರೋದು. ಇನ್ನು ಎಕ್ಸ್ಟ್ರಾ ಬೇರೆ ಕಲರ್ ಬೇಕು ಅಂದರೆ ಅದನ್ನು ಮತ್ತೆ ಸ್ಲೇಟ್ಗೆ ಸುತ್ತಕೊಂಡು ಕಟ್ಟಿರೋವಂಥ ಕುಚ್ಚು. ಈ ಬ್ಲೂ ಕಲರ್ ಇದೆಯಲ್ಲ, ಅದೇ ದಾರದಲ್ಲೇ ನಾವು ಮಣಿ ಹಾಕೋದಕ್ಕೆ ಆರೆಳೆ ತಗೊಂಡಿದ್ವಲ್ಲ, ಅದೇ ದಾರನೇ ಕಟ್ ಮಾಡಿ ಈ ರೀತಿ ಕುಚ್ಚು ಕಟ್ಟಿರೋದು. ಇನ್ನು ಪಿಂಕ್ ಕಲರು ಮತ್ತು ರೆಡ್ ಕಲರ್ ಇದೆಯಲ್ಲ, ಅದನ್ನು ಮಾತ್ರ ಸ್ಲೇಟ್ಗೆ ಸುತ್ತಕೊಂಡು ಸೂಜಿಗೆ ಹಾಕ್ಕೊಂಡು ಕಟ್ಟಿರೋದು. ಇನ್ನು ನನ್ನ ಚಾನಲಲ್ಲಿ ಬೇಬಿ ಕುಚ್ಚು ಸಹ ಯಾವ ರೀತಿ ಕಟ್ಟೋದು ಅನ್ನೋದು ಸಹ ತೋರಿಸಿದ್ದೀನಿ. ಚಾನಲಲ್ಲಿ ಚೆಕ್ ಮಾಡಿ ಡೌಟ್ ಇದ್ದರೆ. ಆ ವಿಡಿಯೋ ನೋಡಿದ್ರೆ ಈ ಕುಚ್ಚು ಕಟ್ಟೋದಕ್ಕೆ ಯಾವ ರೀತಿ ದಾರ ಸುತ್ತಕೊಳ್ಬೇಕು ಮತ್ತು ಯಾವ ರೀತಿ ಕಟ್ಟಬೇಕು ಅನ್ನೋದು ಡೀಟೇಲಾಗಿ ಇರುತ್ತೆ. ಎಲ್ಲದಕ್ಕೂ ಕುಚ್ಚು ಕಟ್ಟಿದಾದಮೇಲೆ ಇಲ್ಲಿ ಅನ್ಈವನ್ ಆಗಿರುತ್ತೆ ಥ್ರೆಡ್ಸ್ ಎಲ್ಲ. ಆ ಥ್ರೆಡ್ಸನ್ನು ಈವನ್ ಆಗಿ ಟ್ರಿಮ್ ಮಾಡಬೇಕು. ಟ್ರಿಮ್ ಮಾಡೋದಕ್ಕೆ ನನ್ನ ಹತ್ರ ಚಿಕ್ಕ ಸೀಸರ್ ಇತ್ತು, ಆ ಚಿಕ್ಕ ಸೀಸರು ಕಟ್ಟಾಗಿದೆ, ಅದರಿಂದ ನಾನು ದೊಡ್ಡ ಸೀಸರು ಯೂಸ್ ಮಾಡ್ತಿದ್ದೀನಿ. ಚಿಕ್ಕ ಸೀಸರೇ ಕಂಫರ್ಟಾಗಿ ಇರುತ್ತೆ ಈ ರೀತಿ ಕಟ್ ಮಾಡೋದಕ್ಕೆ. ದೊಡ್ಡ ಸೀಸರು ಸಹ ಚೆನ್ನಾಗಿರುತ್ತೆ, ಆದರೆ ವೆಯ್ಟ್ ಇರೋದ್ರಿಂದ ಅದು ಕೈ ನೋವು ಬರುತ್ತೆ ಫುಲ್ಲು ಸ್ಯಾರಿ ಫುಲ್ಲು ಟ್ರಿಮ್ ಮಾಡೋಷ್ಟರಲ್ಲಿ. ಹಾಗಾಗಿನೇ ಚಿಕ್ಕ ಸೀಸರು ಇದ್ದರೆ ಅದು ವೆಯ್ಟ್ ಕಡಿಮೆ ಇರೋದ್ರಿಂದ ನಮಗೆ ಕೈ ನೋವು ಬರಲ್ಲ. ಇದು ನಾನು ಬ್ಲೌಸ್ ಕಟ್ ಮಾಡುವಂಥ ಸೀಸರು, ಬ್ಲೌಸು ಡ್ರೆಸ್ಸು ಎಲ್ಲ ಕಟ್ ಮಾಡುವಂಥ ಸೀಸರು. ಸ್ವಲ್ಪ ವೆಯ್ಟ್ ಇದೆ ಸೀಸರು. ಈ ರೀತಿ ನೀಟಾಗಿ ಟ್ರಿಮ್ ಮಾಡ್ಕೊಳ್ತಾ ಹೋಗಬೇಕು ಎಲ್ಲನೂ ಈವನ್ನಾಗಿರೋ ರೀತಿ. ಸ್ವಲ್ಪ ಇದು ಕುಚ್ಚು ಕಟ್ಟೋದಕ್ಕೆ ಟೈಮ್ ಹಿಡಿಯುತ್ತೆ, ಬೇಬಿ ಕುಚ್ಚಿಗಿಂತ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಯುತ್ತೆ ಈ ಕುಚ್ಚು ಕಟ್ಟೋದಕ್ಕೆ. ಆದರೆ ನೋಡೋದಕ್ಕೆ ಬೇಬಿ ಕುಚ್ಚಿಗಿಂತ ಡಿಫ್ರೆಂಟ್ ಲುಕ್ಕು ಕೊಡುತ್ತೆ, ಮಣಿ ಇರೋದ್ರಿಂದ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಟ್ರಿಮ್ ಮಾಡಿದೆಲ್ಲ ಆದಮೇಲೆ ಈ ರೀತಿ ಕಾಣ್ತಿದೆ. ಟ್ರಿಮ್ ಮಾಡಬೇಕಾದ್ರೂ ಅಷ್ಟೇ ಕಣ್ಣಲ್ಲೇ ಅಳತೆ ಗೊತ್ತಾಗುತ್ತೆ ನಮಗೆ ಎಷ್ಟು ಉದ್ದ ಇದೆ ಅಂತೇಳ್ಬಿಟ್ಟು. ಇದು ಪ್ರಾಕ್ಟೀಸ್ ಆಗ್ತಾ ಆಗ್ತಾ ದೊಡ್ಡದು ಚಿಕ್ಕದು ಆಗಲ್ಲ. ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ ಒಂದು ದೊಡ್ಡದು ಒಂದು ಚಿಕ್ಕದು ಈ ರೀತಿ ಎಲ್ಲ ಆಗೋ ಚಾನ್ಸ್ ಇರುತ್ತೆ. ಒಂದು ದೊಡ್ಡ ಕುಚ್ಚು, ಒಂದು ಉದ್ದ ಕಡಿಮೆ ಇರೋದು, ಒಂದು ಉದ್ದ ಜಾಸ್ತಿ ಇರೋದು, ಆ ರೀತಿ ಆದರೆ ಕುಚ್ಚು ಚೆನ್ನಾಗಿ ಕಾಣಲ್ಲ ನೋಡೋಕ್ಕೆ. ಹಾಗಾಗಿ ಈವನ್ನಾಗೆ ಇರೋ ರೀತಿ ಟ್ರಿಮ್ ಮಾಡ್ಕೊಳ್ಬೇಕು. ಟ್ರಿಮ್ ಮಾಡಿದ್ದೆಲ್ಲ ಆದಮೇಲೆ ಮತ್ತೆ ಇನ್ನೊಂದು ಸಲ ನೋಡಬೇಕು, ಉದ್ದ ಇದೆಯಾ, ಕರೆಕ್ಟ್ ಇದೆಯಾ, ಯಾವ್ದಾದ್ರು ಉದ್ದ ಇದೆಯಾ ಅಂತ ನೋಡ್ಕೊಂಡು ಚೆಕ್ ಮಾಡಿಕೊಂಡು, ಉದ್ದ ಇದೆ ಅಂದರೆ ಅದನ್ನು ಒಂಚೂರು ಟ್ರಿಮ್ ಮಾಡಿಕೊಂಡು ಲೆವೆಲ್ ಬರೋ ರೀತಿ ಮಾಡ್ಕೊಳ್ಬೇಕು.
ಇನ್ನು ಈ ಸ್ಯಾರಿಯಲ್ಲಿ 4 ಕಲರ್ ಥ್ರೆಡ್ ಯೂಸ್ ಮಾಡ್ಬೋದು, ಬೇಕಿದ್ದರೆ ಗೋಲ್ಡ್ ಕಲರ್ ಸಹ ಯೂಸ್ ಮಾಡ್ಬೋದಾಗಿತ್ತು. ಈಗ 3 ಕಲರ್ ಥ್ರೆಡ್ ತಗೊಂಡಿದ್ದೀನಿ, ಅದರಿಂದ ನಾನು ಗೋಲ್ಡ್ ಕಲರ್ ಯೂಸ್ ಮಾಡಿಲ್ಲ. ಇವ್ರ ಸ್ಯಾರಿಗಳಿಗೆ ತುಂಬ ಸ್ಯಾರಿಗಳಿಗೆ ಕುಚ್ಚು ಕಟ್ಕೊಟ್ಟಿದ್ದೀನಿ, ಗೋಲ್ಡ್ ಕಲರು ಯೂಸ್ ಮಾಡಿದ್ದೀನಿ ತುಂಬ ಸ್ಯಾರಿಗಳಿಗೆ. ಇದು ಗೋಲ್ಡ್ ಕಲರ್ ಬೇಡ ಅಂದ್ಬಿಟ್ಟು ಇದಕ್ಕೆ ಹಾಕಿಲ್ಲ, ಗೋಲ್ಡ್ ಕಲರ್ ಥ್ರೆಡ್ಡು ತಗೊಂಡಿಲ್ಲ. 2 ಕಲರ್ ಥ್ರೆಡ್ ತಗೊಂಡ್ರೇ ಸಾಕಾಗುತ್ತೆ. ನಾನು ಇದಕ್ಕೆ 3 ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಇನ್ನು ಗೋಲ್ಡ್ ಕಲರ್ ತೊಗೊಂಡ್ರೆ 4 ಕಲರ್ ಆಗಿಬಿಡುತ್ತೆ. 2 ಕಲರಲ್ಲೇ ಕಟ್ಬೋದು, ಅದರಿಂದನೇ ನಾನು ಒಂದು ಕಲರ್ ಜಾಸ್ತಿನೇ ತಗೊಂಡಿರೋದ್ರಿಂದ ನಾನು ಗೋಲ್ಡ್ ಕಲರನ್ನು ತಗೊಂಡಿಲ್ಲ. ನೀಟಾಗಿ ಕೆಲಸ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದರಿಂದನೇ ನಿಧಾನವಾಗೇ ನೀಟಾಗಿ ಮಾಡ್ಕೊಳ್ತಾ ಹೋಗಬೇಕು. ಟ್ರಿಮ್ಮಿಂಗ್ ಮಾಡೋದು ಸಹ ನಿಧಾನವಾಗೇ ಮಾಡಬೇಕು. ಅರ್ಜೆಂಟಲ್ಲಿ ಮಾಡಿದ್ರೆ ಒಂದು ದೊಡ್ಡದು ಒಂದು ಚಿಕ್ಕದು ಆಗೋ ಚಾನ್ಸ್ ಇರುತ್ತೆ. ಅದರಿಂದ ಸುಮಾರು ಈ ಕುಚ್ಚು ಕಟ್ಟೋದಕ್ಕೆ 3ರಿಂದ 4 ಅವರ್ ಟೈಮ್ ಹಿಡಿಯುತ್ತೆ ಒಂದೊಂದು ಸಲ. ಅಷ್ಟು ಟೈಮ್ ಸ್ಪೆಂಡ್ ಮಾಡಿ ಲೆವೆಲಾಗಿ ಟ್ರಿಮ್ ಮಾಡುವಾಗ ಅರ್ಜೆಂಟಾಗಿ ಟ್ರಿಮ್ ಮಾಡಿಬಿಟ್ರೆ ಅದು ಚಿಕ್ಕದು ದೊಡ್ಡದು ಆದರೆ ಚೆನ್ನಾಗಿ ಕಾಣಲ್ಲ. ನೋಡಿ, ಲೆವೆಲಾಗಿ ಟ್ರಿಮ್ ಮಾಡಿದ್ದಾಯಿತು, ಎಲ್ಲ ಕುಚ್ಚು ಈ ರೀತಿ ಕಾಣ್ತಿದೆ. ಒಂದು 15 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಈ ವಿಡಿಯೋ ನೋಡಿದ್ರೆ ನಿಮಗೆ ಈ ಕುಚ್ಚು ಯಾವ ರೀತಿ ಕಟ್ಟೋದು ಅನ್ನೋದು ಗೊತ್ತಾಗ್ಬಿಡುತ್ತೆ. ಒಂದು 3-4 ಸ್ಯಾರಿಗಳಿಗೆ ಕಟ್ಟೋದು ಅಭ್ಯಾಸ ಆದರೆ ಎಕ್ಸ್ಪೀರಿಯೆನ್ಸು ಚೆನ್ನಾಗಾಗುತ್ತೆ. ಆಗ ಬೇಗ ಬೇಗನೆ ಕಟ್ಬೋದು. ಒಂದೆರಡು ಸ್ಯಾರಿ ಕಟ್ಟೋದು ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಕಟ್ಟುತ್ತಾ ಹೋದರೆ ಸ್ವಲ್ಪ ಅಭ್ಯಾಸ ಆಗ್ಬಿಡುತ್ತೆ. ನೋಡಿ, ಬ್ಯಾಕ್ ಸೈಡು not ಹಾಕಿರ್ತೀವಲ್ವ ಜರಿ ದಾರಕ್ಕೆ, ಆ ನಾಟ್ಗೆ ಗಮ್ ಹಾಕಬೇಕು. ಬ್ಯಾಕ್ ಸೈಡು not ಬರೋ ರೀತಿ ಕಟ್ಟಬೇಕು. ನಾಟು ಇನ್ಸೈಡ್ಗೆ ಹೋಗಬೇಕು ಸ್ಯಾರಿಗೆ, ಟಾಪಲ್ಲಿ ಕಾಣಬಾರ್ದು. ಸ್ಯಾರಿನಲ್ಲಿ ಪಿಂಕ್ ಕಲರೂ ಇದೆ, ರೆಡ್ ಕಲರೂ ಕಾಣುತ್ತೆ. ಅದರಿಂದ ನಾನು pink and red and blue ಇಷ್ಟು ಕಲರ್ ಥ್ರೆಡನ್ನು ತಗೊಂಡಿದ್ದೀನಿ. ನೋಡಿ, ಸ್ಯಾರಿ ಉಲ್ಟಾ ಹಾಕ್ಕೊಂಡು ಈ ರೀತಿ ನಾಟ್ ಹಾಕಿರ್ತೀವಲ್ವ, ಅಲ್ಲಿಗೆ ಗಮ್ ಇಡಬೇಕು, ಗಮ್ನ ಸ್ಪ್ರೆಡ್ ಮಾಡಬೇಕು. ಅದು ನಾಟು ಲೂಸ್ ಆಗಬಾರ್ದು. ಜರಿ ದಾರ ತುಂಬ ನೈಸ್ ಇರುತ್ತೆ, ಬೇಗನೆ not loose ಆಗಿಬಿಡುತ್ತೆ. ಅದರಿಂದ not loose ಆಗಬಾರ್ದು ಅಂದರೆ ಈ ರೀತಿ ಗ್ಲೂ ಇಡಬೇಕು. ಗ್ಲೂನ ಇಟ್ಟು ಆ ಗಂಟು ಮೇಲೆ ಸ್ಪ್ರೆಡ್ ಮಾಡಬೇಕು. ಸ್ವಲ್ಪ ಇಟ್ಬಿಟ್ಟು ಹಾಗೆ ಬಿಡಬಾರ್ದು, ಸ್ವಲ್ಪ ಅದಕ್ಕೆ ಅಂಟ್ಕೊಳ್ಳೋ ರೀತಿ ಸ್ಪ್ರೆಡ್ ಮಾಡಬೇಕು. ಇನ್ನು ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಸಹ ಕಮೆಂಟ್ ಮೂಲಕ ತಿಳಿಸಿ.
ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ blouse cutting, stitching, dress cutting, stitching ಈ ರೀತಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ನೋಡ್ಬೋದು, ಟೈಲರಿಂಗ್ನ ಕಲಿಬೋದು, ಈಸಿಯಾಗಿ ಕಲಿಬೋದು. ನೋಡಿ, ಗಮ್ಮೆಲ್ಲ ಹಾಕಿದಾದಮೇಲೆ ಒಂದು ಹಾಫ್ ಆನ್ ಅವರು ಡ್ರೈ ಆಗೋದಕ್ಕೋಸ್ಕರ ಬಿಡಬೇಕು. ಈ ಕುಚ್ಚು ಕಟ್ಟೋದಲ್ಲಿ ನಾಟ್ ಹಾಕೋದು ತುಂಬಾ ಇಂಪಾರ್ಟೆಂಟು. Not ಯಾವ ರೀತಿ ಹಾಕಬೇಕು ಅನ್ನೋದು ನಿಧಾನವಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. Thanks for watching. Bye friends. Jai Shriram.